ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಅವರನ್ನ ನಾಮಪತ್ರ ಸಲ್ಲಿಕೆ ಮಾಡೋದಕ್ಕೆ ನಮ್ಮ ಹಿರಿಯ ಮುಖಂಡರು ಮತ್ತೆ ಜೆಡಿಎಸ್ ಪಕ್ಷದ ಕೋರ್ ಕಮಿಟಿ ಅಧ್ಯಕ್ಷರಾದಂತಹ ಜಿ ಟಿ ದೇವೇಗೌಡರು ನಮ್ಮೆಲ್ಲರ ಹಿರಿಯರು ಮಾಜಿ ಸಚಿವರು ನಮ್ಮ ಕೋಲಾರ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ದಂತ ಅರವಿಂದ್ ಹಿಂಬಾಳಿ ಸಾಹೇಬರು ನಮ್ಮ ಇಂಚರ ಗೋವಿಂದರಾಜಣ್ಣವರು ನಮ್ಮ ಎಲ್ಲ ಮುಖಂಡರುಗಳು ಎಲ್ಲ ಸೀಕಲ್ ರಾಮಚಂದ್ರ ಗೌಡರು ಇರ್ಬೋದು ರಾಮೇಗೌಡರು ಇರ್ಬೋದು ಎಲ್ಲಾರನ್ನು ಮಾಜಿ ಎಂ ಎಲ್ ಎ ಎಂ ಎಲ್ ಒಟ್ಟಿಗೆ ಸೇರಿ ರವೀನು ಸೇರಿ ಎಲ್ಲರೂ ಒಟ್ಟಿಗೆ ಬಂದು ಇವತ್ತು ಒಗ್ಗಟ್ಟಾಗಿ ನಾವು ನಾಮಪತ್ರವನ್ನು ಸಲ್ಲಿಸಿದ್ರಿ ಇಲ್ಲಿ ನಾವು ಬಂದಂತ ಸಂದರ್ಭದಲ್ಲಿ ಕೆ ಎಚ್ ಮುನಿಯಪ್ಪ ಒಂದು ಗುಂಪನ್ ಕರ್ಕೊಂಡೋಗಿ ಅಲ್ಲಿ ನಾಮಿನೇಷನ್ ಹಾಕ್ಸೋದು ನಜೀರ್ ಅಹಮದ್ ಒಂದು ಗುಂಪನ್ ಕರ್ಕೊಂಡೋಗಿ ನಾಮಿನೇಷನ್ ಹಾಕ್ಸೋದು ಆರ್ಬಿಟ್ ಮೂರನೇ ಗುಂಪಿಗೆ ಕರ್ಕೊಂಡೋಗಿ ಮನೆ ಒಂದು ಮೂರ್ ಬಾಗಲಾಗಿರ್ತಕ್ಕಂತ ಕಾಂಗ್ರೆಸ್ ಪಾರ್ಟಿ ಅವರಿಗೆ ಇವತ್ತು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ನರೇಂದ್ರ ಮೋದಿ ಅವರ ಅಭಿಮಾನಿಗಳಿದ್ದಾರೆ ದೇವೇಗೌಡರ ಅಭಿಮಾನಿಗಳಿದ್ದಾರೆ ನೂರಕ್ಕೆ ನೂರು ಭಾಗ ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚಿಗೆ ಮತಗಳ ಅಂತರದಿಂದ ನಮ್ಮ ಮಲ್ಲೇಶ್ ಬಾಬು ಅವರು ಗೆಲ್ಲೋದ್ರಲ್ಲಿ ಯಾವುದೇ ರೀತಿಯಾದಂತಹ ಆತಂಕ ಇಲ್ಲ ಇವತ್ತು ಕಾಂಗ್ರೆಸ್ ಅವರೇ ಕಾಂಗ್ರೆಸ್ ಅಭ್ಯರ್ಥಿನ ಸೋಲ್ಸೋದಕ್ಕೆ ರೆಡಿ ಆಗಿರೋದ್ರಿಂದ ಈ ಸಿದ್ದರಾಮಯ್ಯವರು ಜೆಡಿಎಸ್ ಎಲ್ಲಿದೆ ಅಂತ ಹೇಳ್ತಾ ಇದ್ರಲ್ಲ ಜೆಡಿಎಸ್ ಎಸ್ ಇಲ್ಲ ಅಂದ್ರೆ ಸಿದ್ದರಾಮಯ್ಯವ್ರ ಹೆಸರೇ ಕರ್ನಾಟಕಕ್ಕೆ ಯಾರಿಗೂ ಗೊತ್ತಾಗ್ತಾ ಇಲ್ಲ ಅನ್ನೋದು ಅವ್ರು ಗೊತ್ತಿಲ್ಲ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಧರ್ಮಕ್ಕೂ ಮತ್ತು ಅಧರ್ಮಕ್ಕೂ ನಡೀತಾ ಇರತಕ್ಕಂತ ಯುದ್ಧ ಈ ಯುದ್ಧದಲ್ಲಿ ಧರ್ಮ ಗೆಲ್ಲುತ್ತೆ ಮಲ್ಲೇಶ್ ಬಾಬು ಅವರು ಲೋಕಸಭಾ ಸದಸ್ಯರಾಗಿ ಗೆದ್ದು ಈ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾರೆ ಅನ್ನೋ ನಂಬಿಕೆ ಇದೆ ಡಿ ಸಿ ಎಂ ಅವರು ತಾಪೆ ಹಾಕಿದ್ರೇನು ಅಲ್ಲಿ ಸಿದ್ದರಾಮಯ್ಯ ಅವರು ತಾಪೆ ಹಾಕಿದ್ರೇನು ಅವ್ರಿಬ್ರಿಗುನು ಏನಂದ್ರೆ ಒಂದೆತ್ತು ಏರಿ ಕಳೀತಾ ಇದ್ರೆ ಇನ್ನೊಂದೆತ್ತು ಏರಿಕೆ ಇದೆ ನನಗೆ ಅರವತ್ತು ಸಾವಿರ ಓಟ್ ಕೊಡಿ ನನ್ನ ಸೀಟ್ ಅಲ್ಲಾಡ್ಸಕ್ ಆಗಲ್ಲ ಅಂತ ಅವರು ಮಂಡ್ಯನಾಗ ನಂಗೆ ಜಾಸ್ತಿ ಓಟ್ ಹಾಕಿದ್ರಿ ಈ ಸಲಿನ ಹಂಗೆ ಮಾಡಿದ್ರೆ ನನ್ನ ಯಾರು ಅಲ್ಲಾಡ್ಸೋಕ್ಕಾಗಲ್ಲ ಅಂತ ಅವರು ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರವ್ರ ಚೇರ್ಗಳನ್ನು ಅವರವರ ಹೇಳ್ಕೊತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಚುನಾವಣೆ ಮುಗಿದು ಮೂರೇ ತಿಂಗಳಲ್ಲಿ ಅವ್ರ ಸರ್ಕಾರ ಅವರೇ ಬಿಡಿಸ್ಕೊತಾರೆ ನಮ್ದೇನು ಅದರಲ್ಲಿ ಕೈವಾಡ ಇರೋಲ್ಲ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ದೇಶದಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನ ನರೇಂದ್ರ ಮೋದಿಯವ್ರು ಏನು ಮಾಡ್ತೀವಿ ಮಾಡಿದ್ದಾರೆ ಇದನ್ನೆಲ್ಲ ನೋಡಿ ಕಳೆದ ಏಳು ತಿಂಗಳಿಂದ ಏನು ಪಾಕಿಸ್ತಾನ ಏಜೆಂಟ್ ಅಂತ ನಡ್ಕೊಂತ ಇರ್ತಕ್ಕಂಥ ಈ ಕಾಂಗ್ರೆಸ್ ಪಾರ್ಟಿ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರ ಮಂತ್ರಿ ಮಂಡಲ ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕ್ತಾ ಇದೆ ಇವತ್ತು ಬೆಂಗಳೂರಿನಲ್ಲಿ ಎಪ್ಪತ್ತೈದು ರೂಪಾಯಿ ಒಂದು ಅಡಿಗೆ ಕೊಟ್ರೇ ಯಾವುದೇ ಖಾತೆ ಆಗೋದು ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಭ್ರಷ್ಟಾಚಾರದ ಹಣದಿಂದ ತೆಲಂಗಾಣಕ್ಕೆ ಹಣ ಕಳಿಸಿ ಅಲ್ಲಿ ಏನ್ ಗೆದ್ರು ಅದೇ ರೀತಿಯಲ್ಲಿ ಇವತ್ತು ಮಾರ್ಗದಲ್ಲಿ ಇವತ್ತು ಚುನಾವಣೆ ಇಡಿಬೇಕು ಅಂತ ಹೇಳಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟ್ ಗೆಲ್ಬೇಕಂತ ಏನು ಹೇಳ್ತಾ ಇದ್ರೆ ಅವ್ರು ಒಂದು ಗೆಲ್ಲಲ್ಲ ಗೆಲ್ಲ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವ್ರಿಗೆ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಆಗಂತ ರೀತಿಯಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ ನಾವು ಗೆಲ್ತೀವಿ